ನನ್ನಪ್ಪ ಅಂದು ಎಷ್ಟೇ ಕಷ್ಟವಿದ್ದರೂ ನನ್ನನ್ನು ರಾಣಿಯಂತೆ ಸಾಕಿದವರು. ಅಷ್ಟು ದುಡಿದರೂ ಒಂದು ಜೊತೆ ಬಟ್ಟೆಯನ್ನು ಕೂಡ ತನಗಾಗಿ ತೆಗೆದುಕೊಂಡಿರುವುದನ್ನು ನಾನು ನೋಡಿಯೇ ಇಲ್ಲ. ನನಗೆ ಆ ನೆನಪೇ ಇಲ್ಲ. ಸಂಬಂಧಿಕರು ಸಮಾರಂಭಕ್ಕೆ ಕೊಟ್ಟ ಬಟ್ಟೆಗಳನ್ನೇ ಹಾಕಿಕೊಂಡು ಅವರು ದುಡಿದಿದ್ದನ್ನೆಲ್ಲ ನನಗೆ ಮತ್ತು ನನ್ನ ಅಣ್ಣನಿಗೋಸ್ಕರ ಮುಡಿಪಾಗಿಟ್ಟವರು. ಇಂದು ನನ್ನ ಮಕ್ಕಳಿಗೆ ನಮಗೆ ಕೊಡುತ್ತಿದ್ದ ಪ್ರೀತಿಗಿಂತ ದುಪ್ಪಟ್ಟು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಹೆಗಲ ಮೇಲೆ ಕೂರಿಸಿಕೊಂಡು ಅವರಿಗೆ ಕೊಡುವ ಆ ಪ್ರೀತಿಯನ್ನು ನೋಡಿದರೆ ನನಗೆ ನನ್ನ ಬಾಲ್ಯದ ದಿನಗಳೇ ನೆನಪಾಗುತ್ತವೆ. ಜೂನ್ 6 ಇಂದು ನಮ್ಮಪ್ಪ ನಮ್ಮಮ್ಮನ 50ನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಅವರು ನೂರಾರು ವರ್ಷ ಸುಖವಾಗಿರಲೆಂದು ಆ ಭಗವಂತನಲ್ಲಿ ಬೇಡುತ್ತೇನೆ.